Sorry ass DJ.
ನಮ್ಮ ಸಾಹೇಬ್ರಿಗೆ ಒಳ್ಳೇದಾಗ್ಲಿ, ಸಿಗ್ಲಿ. ಈ ದೇಶಕ್ಕೆ, ಆ ದೇಶಕ್ಕೆ ಅವ್ರಿಗೆ ಬೇಕಾಗಿರೋದು ರಾಜ್ಯಕ್ಕೆ ಅಂತ ಹಾರೈಸ್ತಾ ನಾನು ನೋಡಿ ಹೋಗ್ಬೇಕು. ಅದಕ್ಕೆ ಇಲ್ಲೇ ಕರ್ಸಿದ್ವಿ ಇವತ್ತು. ಇದಾದ್ಮೇಲೆ ಅವ್ರಿಗೆ ಮಾಡಬೇಕು.
You can get some.
ನಾವು ಪ್ರತಿ ವರ್ಷನೂ ನಮ್ಮ ಸುರೇಶ್ ಸಾಹೇಬ್ರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಬಂದಿದ್ದೀವಿ. ನಾವು ಪ್ರತಿ ವರ್ಷ ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲ ಸೇರಿಸ್ಕೊಂಡು ನಮ್ಮ ಕಚೇರಿಯಲ್ಲಿ, ಅದಕ್ಕೆ ಮೊದಲು ನಮ್ಮ ಮನೆ ಹತ್ರ ಮೇಲ್ಭಾಗದಲ್ಲೂ ಕೂಡ ಮಾಡ್ಕೊಂಡ್ ಬಂದಿದ್ವಿ. ಈಗ ಇವತ್ತು ಕೂಡ ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರದ ಎಲ್ಲಾ ವಾರ್ಡ್ನಲ್ಲೂ ಕೂಡ ಅವರವರು ಬೇರೆ ಬೇರೆ ಇದರಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಮುಖಂಡರುಗಳೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ಲಕ್ಷ್ಮೀದೇವಿ ನಗರ ವಾರ್ಡು ಮತ್ತೆ ಪೀಣ್ಯ ವಾರ್ಡ್ ಭಾಗದಿಂದ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷ, ವಾರ್ಡ್ ಅಧ್ಯಕ್ಷಗಳು ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರೆಲ್ಲ ಸೇರಿ ನಾವು ನಮ್ಮ ಸಾಹೇಬರು ಗೌರವಪೂರ್ವಕವಾಗಿ ಒಂದು ಇವತ್ತು ಕೇಕ್ ಅನ್ನ ಕಟ್ ಮಾಡಿಸಿ ಅವ್ರಿಗೆ ಗೌರವ ಸಲ್ಲಿಸ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ಡಿಕೆ ಸುರೇಶ್ ಸಾಹೇಬರು ಅಭಿವೃದ್ಧಿ ಅಧಿಕಾರರು, ಹೋರಾಟಗಾರರು, ಬಡವರ ಬಂಧು, ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಯಾವುದೇ ಒಂದು ವಿಚಾರಗಳೇ ಆಗ್ಲಿ ಬಂದು ಪಾಪ ಅವರು ಕಷ್ಟ ಸುಖ ಅಂತ ಬಂದು ಸ್ಪಂದಿಸಿ ಕಾರ್ಯಕರ್ತರಿಗೆ ಎಲ್ಲ ಬಂದು ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಒಳ್ಳೆ ಮುಂದಿನ ದಿನಗಳಲ್ಲಿ ಅಧಿಕಾರ ಕೊಡ್ಲಿ ಅಂತ. ಆದ್ರೆ ನಮ್ಗೆ ಒಂದು ನೋವೇನು ಅಂತಂದ್ರೆ, ಇಂಥ ಗೆಲ್ಲಂತ ಕುದುರೆನ ಇವತ್ತು ಮೂಲೆ ಕೂರ್ಸ್ಬಿಟ್ಟು ಯಾವ್ದೋ ಹೇಳ್ತಾರಲ್ಲ ಗಾದೆ, ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಹೇಳ್ತಾರೆ, ದುಡಿಯ ಯತ್ನ ಆಚೆ ಕಟ್ಟಿ ಕಳ್ಳೆತ್ತ ಒಳಗ್ ಕಟ್ಕೊಂಡ್ರು ಅಂತ. ಅಂತ ಪರಿಸ್ಥಿತಿ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಆಗಿದೆ. ಅದು ಬಹಳ ನೋವಿನ ಸಂಗತಿ. ನಮ್ಮ ಅದು ಅಧಿಕಾರ ಇಲ್ಲ ಅಂದ್ರೂ ಕೂಡ ಅಧಿಕಾರ ಇರೋರ್ಗಿಂತ ಹೆಚ್ಚಾಗಿ ಈಗಾಗಲೇ ನಮಗೆ ಗೊತ್ತಿದ್ದಂಗೆ 3 ವಿಧಾನಸಭಾ ಕ್ಷೇತ್ರ ನಮ್ಮ ಬೈ ಎಲೆಕ್ಷನ್ ಅಲ್ಲಿ ನಮ್ಮ ಚನ್ನಪಟ್ಟಣದ ಎಷ್ಟು ಕ್ರಿಟಿಕಲ್ ಇತ್ತು ಇಡೀ ದೇಶ ನೋಡ್ತಾ ಇತ್ತು, ರಾಜ್ಯ ಅಲ್ಲ ಇಡೀ ದೇಶ ನೋಡ್ತಾ ಇತ್ತು. ನಮ್ಮ ಸುರೇಶ್ ಸಾಹೇಬರು ಅದನ್ನ ಜವಾಬ್ದಾರಿ ತಗೊಂಡು ಡಿಕೆ ಶಿವಕುಮಾರ್ ಸಾಹೇಬರು, ನಮ್ಮ ಹನುಮಂತರಾಯಪ್ಪ ಅವರು ಇನ್ಚಾರ್ಜ್ ಇದ್ರು, ನಮ್ಮ ಕುಸುಮಾ ಮೇಡಮ್ ಅವರು ಇನ್ಚಾರ್ಜ್ ಇದ್ರು, ಎಲ್ಲರ ಇನ್ಚಾರ್ಜ್ ಅಲ್ಲಿ ಮತ್ತೆ ಎಲ್ಲ ನಮ್ಮ ಭಾಗದ ಎಲ್ಲ ನಮ್ಮ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಎಲ್ಲ ಮುಖಂಡರು ಕೂಡ ಹೋಗಿ ಅಲ್ಲೂ ಕೂಡ ಅವ್ರಿಗೆ ಎಲ್ಲ ನಾವು ಕೆಲಸ ಮಾಡಿದ್ವಿ. ಚನ್ನಪಟ್ಟಣದಲ್ಲಿ ನಮ್ಮ ಯೋಗೇಶ್ವರ ಅವರು ಗೆದ್ದಿದ್ದಾರೆ, ಬಹುಮತದಿಂದ ಗೆದ್ದಿದ್ದಾರೆ. ಹಾಗಾಗಿ ನಮ್ಮ ಸುರೇಶ್ ಸಾಹೇಬ್ರದ್ದು ಒಂದು ಶಕ್ತಿ ಇದೆ, ಅವರು ಹುಲಿ ಅಂತಾನೆ ಹೇಳ್ಬೇಕು ಅವ್ರನ್ನ. ಅದಕ್ಕೋಸ್ಕರ ಎಲ್ಲೇ ಹೋದ್ರು ಅವ್ರಿಗೆ ಗೌರವ ಇದೆ. ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಿಂದ ಒಬ್ಬ ಕಾರ್ಯಕರ್ತರನ್ನ ಗುರುತಿಸಿ ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳಿರ್ಲಿ ಅದನ್ನ ಆಯ್ತಪ್ಪ ಅದ್ ಮಾಡೋಣ ಬನ್ನಿ ಅಂತಂತ ಹೇಳ್ತಾರೆ. ಹಾಗಾಗಿ ನಾವು ಅವರ ಜೊತೆ ಒಡನಾಟ ಎಲ್ಲ ಇದ್ದೇವೆ, ಅವ್ರಿಗೆ ಗೌರವ ಸಲ್ಲಿಸ್ತಾ ಇದ್ದೇವೆ. ಎಲ್ಲ ನಮ್ಮ ರಾಜರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮತ್ತೆ ನಮ್ಮ ಲಕ್ಷ್ಮೀದೇವನ ವಾರ್ಡ್ನ ಎಲ್ಲ ಮುಖಂಡರು ಮತ್ತೆ ನಮ್ಮ ಎಲ್ಲ ಮಹಿಳಾ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ದೇವರು ಮತ್ತೊಮ್ಮೆ ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಕೊಳ್ಳಿ. ಮುಂದಿನ ದಿನಗಳು ಅವರಿಗೆ ಒಳ್ಳೆ ಅಧಿಕಾರ ಸಿಗಲಿ ಅಂತಂತೇಳಿ. ಈಗಾಗಲೇ ಅವ್ರಿಗೆ ನಮ್ಮ ಕನಕಪುರ ತಾಲೂಕಿನ ಒಂದು ಬಗರ್ಹುಕುಂ ಕಮಿಟಿ ಅಧ್ಯಕ್ಷನಾಗಿ ಮಾಡಿದ್ದಾರೆ ಒಂದು ಗೌರವಪೂರ್ವಕವಾಗಿ. ಅದು ನಮ್ಗೆ ಬಹಳ ಸಂತೋಷ ವಿಚಾರ. ಆದ್ರೂ ಕೂಡ ಇನ್ನೂ ಹೆಚ್ಚಿನ ಅಧಿಕಾರ ಅವ್ರಿಗೆ ಈ ಸರ್ಕಾರದಲ್ಲಿ ನಾವು ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಆಗ್ರಹಿಸ್ತೇನೆ.
ಸಂಸದರಾದಂತ ಡಿಕೆ ಸುರೇಶ್ ಸರ್ ಅವ್ರದ್ದು ಇವತ್ತು ಹುಟ್ಟಿದಬ್ಬ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಅವ್ರ ಹುಟ್ಟಿದಬ್ಬನ ಇವತ್ತು ನಮ್ಮ ಬೆಟ್ಸಾಮಣ್ಣ ಅವರು, ಕೆಪಿಸಿಸಿ ಸದಸ್ಯರಾದಂತ ಬೆಟ್ಸಾಮಣ್ಣ ಅವರ ಆಫೀಸಲ್ಲಿ ಆಚರಣೆ ಮಾಡ್ತಾ ಇದ್ವಿ. ತುಂಬಾ ಖುಷಿ ಆಗುತ್ತೆ. ನಮ್ ಡಿಕೆ ಸಾಹೇಬ್ರಿಗೆ ಅವರು ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಎಲ್ಲಿ ಮೂಲೆ ಮೂಲೆಯಲ್ಲೂ ಅವ್ರಿಗೆ ಏನು ಕುಂದು ಕೊರತೆ ಇದ್ರೂನು ಅವ್ರು ತಿಳ್ಕೊಂಡು ಎಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅಂತ ವ್ಯಕ್ತಿಗೆ ಇವತ್ತು ಸೋಲಾಗಿದೆ. ಆದ್ರೆ ಮುಂದಕ್ಕೆ ಅವ್ರಿಗೆ ಒಳ್ಳೆ ಸ್ಥಾನಮಾನ ಸಿಗ್ಲಿ, ಒಂದು ಮತ್ತೆ ಅವ್ರ ಸಂಸದರಾಗಿ ಬರ್ಲಿ, ಮತ್ತೆ ಸೆಂಟ್ರಲ್ ಮಿನಿಸ್ಟರ್ ಆಗ್ಲಿ ಅಂತ ನಮ್ಗೆ ಆಸೆ ಇದೆ. ಮತ್ತೆ ನಮ್ ಕುಸುಮ ಮೇಡಮ್ ಅವ್ರದ್ದು ಎಲ್ಲ ಸಹಕಾರ ಇದೆ. ಅವರು MLA ಆಗ್ಬೇಕು ಈ ಕ್ಷೇತ್ರಕ್ಕೆ, ಮತ್ತೆ MLA ಆಗ್ಬೇಕು ಅಂತ ನಮ್ಗೆ ಆಸೆ ಇದೆ. ಮತ್ತೆ ಬೆಟ್ಸಾಮಣ್ಣ ಅವ್ರಿಗೂನು ತುಂಬಾ ಪಾಪ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ತುಂಬಾ ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಎಲ್ಲ ಕೆಲಸ ಕುಂದುಕೊರತೆಗಳನ್ನ, ಜನಗಳ ಕುಂದುಕೊರತೆಗಳನ್ನೆಲ್ಲ ನೋಡ್ಕೊಂಡ್ ಬಂದಿದ್ದಾರೆ. ನನ್ನಂತ ಸಾಮಾನ್ಯ ಹೆಣ್ಮಕ್ಳಿಗೂನು ಅವರು ಸಂಘಟನೆಯಲ್ಲಿ ಇಲ್ಲಿ ಬಂದಾಗ ನನ್ಗೆ ಯಾರು ಪರಿಚಯನೇ ಇರ್ಲಿಲ್ಲ. ಅಂತ ಇದ್ರಲ್ಲಿ ಬಾರಮ್ಮ ನಾನಿದ್ದೀನಿ ಅಂತ ಅನ್ಬಿಟ್ಟು ಮನೆ ಮಗಳ ತರ ನನ್ಗೆ ನೋಡ್ಕೊಂಡು ಸಹಕಾರ ಕೊಟ್ಟಿದ್ದಾರೆ. ನನ್ಗೆ ಲಕ್ಷ್ಮೀದೇವಿ ನಗರ ನನ್ ಸ್ವಂತ ಮನೆ ತರ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ನಾನ್ ತುಂಬಾ ಚಿರಋಣಿ ಎಲ್ರಿಗೂ.
ಸರ್, ನಾವು ಕೇಳೋದು ಯಾರು ಅಲ್ಲಿಂದ ಬಂದಿದಾರೋ ಹೊಸದಾಗಿ, ಅವ್ರಿಗೆ ನಾವು ಬಂದಿರೋದಕ್ಕೆ ಏನು ವಿರೋಧ ಇಲ್ಲ. ನಾವು ಇಷ್ಟು ವರ್ಷದಿಂದ ದುಡ್ದಿರೋದು ನಮಗೆ ಏನ್ ಮಾಡ್ತಿಲ್ಲ ಅಂತ ನಾವು ಕೇಳ್ತೀವಿ. ನಾವು ಅವ್ರನ್ನ ವಿರೋಧ ಮಾಡ್ತಿಲ್ಲ. ನಾವು ದುಡ್ದಿದ್ದಾರೆ, ಇವ್ರು ಸೀನಿಯರು, ಎಲ್ರಿಗೂ ಗೊತ್ತು, ಯಾರೋ ನಾವೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಇಷ್ಟು ವರ್ಷ ಇವ್ರು ದುಡ್ಕೊಂಡ್ ಬಂದಿದ್ಕೆ ಇವ್ರಿಗೆ ಏನ್ ಬೆಲೆ ಕೊಟ್ರಿ, ಇವ್ರಿಗೆ ಏನ್ ಅಧಿಕಾರ ಕೊಟ್ಟಿದ್ದೀರಾ? ನಾವು ಕೇಳ್ತಾರ ಅದನ್ನ. ನಾವ್ ಇನ್ನೇನು ಕೇಳಿ, ನಾವ್ ಯಾರನ್ನು ವಿರೋಧ ಮಾಡ್ತಾ ಇಲ್ಲ, ಯಾರನ್ನು ಏನು ಮಾಡ್ತಾ ಇಲ್ಲ. ನಮ್ಗೆ ಅಧಿಕಾರ ಮಾಡ್ಕೊಡಿ. ಇವ್ರು ದುಡಿಯಕ್ ರೆಡಿ ಇದಾರೆ, ನಾವ್ ಇವ್ರಿಗೆ ಬೆಂಬಲ. ಇಡೀ ಏರಿಯಾದಲ್ಲಿ 90% ಎಲ್ಲಾರುನು ಬೆಂಬಲ ಕೊಡ್ತಾ ಇದಾರೆ. ಯಾರೋ ಒಂದ್ 5ರಿಂದ 10% ಬೇರೆ ಕಡೆ ಹೋಗಿರ್ಬೋದು ಅಷ್ಟೇ, ಯಾರು ಇಲ್ಲ ಅಂತ ಹೇಳ್ತಾರೆ. ಪ್ರತಿಯೊಬ್ರು ಬೆಂಬಲ ಕೊಡ್ತಾ ಇದಾರೆ. ಅವ್ರಿಗೆ ಟಿಕೆಟ್ ಕೊಟ್ರೆ 100ಕ್ಕೆ 100 ಗೆಲ್ಸ್ಕೊಂಡ್ ಬರೋದಂತೂ 100% ನಿಜ.